ಈ ಸಂದರ್ಭ ಹೇಗೆ ಅನ್ನಿಸ್ತು ಅಂದರೆ ತುಂಬ ಸಂತೋಷ ಅನ್ನಿಸ್ತು. ನಮ್ಮ ಲೀಡ್ರ್ಗಳೆಲ್ಲ ಬಂದರು, ಒಳ್ಳೆ ಮಳೆನೂ ಬಿಡ್ತು, ಹೆಲಿಕಾಪ್ಟರ್ ಬಂತು. ಯಡಿಯೂರಪ್ಪನವರು ಒಳ್ಳೆ ಮನಸ್ಸಿಂದ ಮಾಡಿಕೊಟ್ಟಿದ್ರು, ಒಳ್ಳೆ ಮನಸ್ಸಿಂದ ಗುದ್ಲಿ ಪೂಜೆ ಮಾಡಿದರು ಗಡ್ಕರಿಯವರು. ನಮ್ಮ ರಾಘವೇಂದ್ರ ಅವರು ಉತ್ಸಾಹದಿಂದ ಈ ಕೆಲಸವನ್ನು ಮುಂದುವರಿಸಿದರು. ಇವತ್ತು ಲೋಕಾರ್ಪಣೆ ಆಗಿದೆ. ಈಗ ಹೇಳ್ತಾ ಇದ್ದೆ, ನಮ್ಮ ಹುಡುಗರು ಇಬ್ಬರು ಮೂರು ನಾಲ್ಕು ಜನ ಇಲ್ಲೇ ಇದ್ದಾರೆ. ಬರ ಅಪ್ಪಿ, ಇಲ್ಲ ನಾವು ಇಷ್ಟೊತ್ತಾದ ಕೂಡ ಹೋಗಬೇಕು, ಟೈಮ್ ಆಯ್ತು ನಾವು ಅನ್ನೋರು. ಇನ್ನು ಹೊಳೆಬಾಗಲ್ನವ್ರು ಇನ್ನು ಇಲ್ಲೇ ಇರ್ತಾರೆ, ಇನ್ನು ಭಾಳ ಹೊತ್ತು ಕಾರಣ ಹೇಳೋ ಹಾಗಿಲ್ಲ. ನಾವು ಅವ್ರು 4 ಗಂಟೆಗೆ ಬಿಡಬೇಕಾಗಿತ್ತು, 4 ಗಂಟೆಗೆ ಹೊರಡೋರು ಈ ಕಡೆಯಿಂದ. ಇವತ್ತು ಹಾಗಿಲ್ಲ, ಇವತ್ತು ಎಷ್ಟೊತ್ತಿಗೆ ಹೋಗ್ಬೋದು, ಎಷ್ಟೊತ್ತಿಗೆ ಬರ್ಬೋದು. ಅದು ನೋಡಿದಾಗ ಅತ್ಯಂತ ಸಂತೋಷ, ಮನಸ್ಸು ತುಂಬಿ ಬಂತು. ಮತ್ತು ವಿಶೇಷವಾಗಿ ಸಿಗಂದೂರು ದೇವರು ಸತ್ಯ ಇದೆ ಅನ್ನೋದೊಂದು ಗೊತ್ತಾಯ್ತು. ಯಾರ್ಯಾರು ಅದ್ರಲ್ಲಿ ಹೋರಾಟ ಮಾಡಿದರು, ಯಾರ್ಯಾರು ನಿಜವಾಗಿಯೂ ಅಂತಃಕರಣದಿಂದ ಕೆಲಸ ಮಾಡಿದರು, ಆತ್ಮಪೂರ್ವಕ ಕೆಲಸ ಮಾಡಿದರು, ಅವರನ್ನು ಆ ದೇವಿ ಕರೆಸ್ಕೊಂಡ್ಲು ಇವತ್ತು. ಇದೊಂದು ವಿಶೇಷ. ಇದು ಈ ವೇದಿಕೆಯಲ್ಲೂ ಅಷ್ಟೇ ಒಂದು ಒಳ್ಳೆಯ ಅವಕಾಶ ಆಯಿತು. ನಾನು ಮೊನ್ನೆ ನಿನ್ನೆ ಎಲ್ಲ ನಿಮ್ಗೆ ಹೇಳಿದ್ದೆ, ನಾವೆಲ್ಲ ಸರ್ಕಾರದವ್ರು ನಡೆಸಬೇಕು, ನಾವು ಅದನ್ನು ನೋಡಿ ಆನಂದಿಸೋರು ಅಂತ. ನಡೆಸೋ ಹಂಗೂ ಆಯಿತು, ಆನಂದಿಸೋ ಹಂಗೂ ಆಯಿತು. ಇದು ಸಿಗಂದೂರು ತಾಯಿಯ ಆಶೀರ್ವಾದ.